ನಮ್ಮ ಪ್ರೀತಿಯ ವೀಕ್ಷಕರಿಗೆ ನಮಸ್ಕಾರಗಳು. ಇಂದಿರಾ ಮನೆ ಅಡುಗೆಗೆ ಸುಸ್ವಾಗತ. ಇಂದಿರಾ ಮನೆ ಅಡುಗೆಯಲ್ಲಿ ಇವತ್ತು ನಾನು ಅವಲಕ್ಕಿ ಬೋಂಡ ಮಾಡ್ತಾಯಿದ್ದೀನಿ. ಅವಲಕ್ಕಿ ಬೋಂಡ ಬಂದ್ಬಿಟ್ಟು ನಮಗೆ ಊಟಕ್ಕೆ ನಂಚ್ಕೊಳ್ಳೋಕ್ಕೆ ಮತ್ತು ಯಾರಾದರೂ ನೆಂಟರು ಬಂದಾಗ ಮಾಡ್ಕೊಡೋದಕ್ಕೆ ಅರ್ಜೆಂಟ್ಗೆ ನಮಗೂ ಒಂದು ಹತ್ತು ನಿಮಿಷದಲ್ಲೇ ಮಾಡ್ಕೊಂಬಿಡ್ಬೋದು. ಮತ್ತು ಮಕ್ಕಳಿಗೆ ಟೀ ಟೈಮ್ಗೆ, ಮತ್ತು ಮಕ್ಕಳಿಗೆ ಸಾಯಂಕಾಲ ಸ್ಕೂಲ್ಗಳಿಂದ ಬಂದಾಗ ಮತ್ತೆ ಮಾಡಿಕೊಡ್ಬೋದು. ಮನೇಲಿ ಕೆಲಸಗಳಿಂದ ಬಂದಾಗ ಟಯರ್ಡಾಗಿ ಬಂದಿರ್ತಾರೆ, ಆ ಟೈಮಲ್ಲಿ ಕೂಡ ನಾವು ಮಾಡಿಕೊಡ್ಬೋದು. ಚಳಿಗೂ ಕೂಡ ಮಾಡಿಕೊಡ್ಬೋದು. ನಾನು ಒಂದು ಕಪ್ ಅವಲಕ್ಕಿ ತೊಗೊಂಡಿದ್ದೀನಿ. ಒಂದು ಕಪ್ ಅವಲಕ್ಕಿನ ತೊಳೆದ್ಬಿಟ್ಟು ನೋಡಿ ಸ್ವಲ್ಪ ಅವಲಕ್ಕಿ ಮುಳುಗೋಷ್ಟು ನೀರು ಹಾಕ್ಕೊಂಡು ನಾನು ನೆನೆಸ್ಕೊಂಡು ಒಂದು ಐದು ನಿಮಿಷ ನೆನೆಯೋಕೆ ಬಿಡ್ತೀನಿ. ಇದು ಗಟ್ಟಿ ಅವಲಕ್ಕಿ, ಹಂಗಾಗಿ ಪೇಪರ್ ಅವಲಕ್ಕಿ ಆದರೆ ನೀವು ಹಂಗೆ ಕಲಿಸ್ಕೊಂಡು ಕೂಡ ಹಾಗೆ ಮಾಡ್ಬೋದು. ಹಂಗೆ ನೆನ್ ಕಲ್ಸ್ ತೊಳೆದ್ಬಿಟ್ಟು ಹಾಕ್ಬೋದು. ನಾನು ಒಂದು ಐದು ನಿಮಿಷ ಆದಮೇಲೆ ನೋಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಒಂದು ಕಾಲು ಕಪ್ಪು ಚಿರೋಟಿ ರವೆ ಹಾಕ್ಕೊಂಡಿದ್ದೀನಿ. ಚಿರೋಟಿ ರವೆ ಹಾಕ್ಕೊಂಡು ನಾವು ಅವಲಕ್ಕಿ ಎಷ್ಟು ತೊಗೊಂಡಿದ್ವೋ ಅಷ್ಟು ಅಳತೆಗೆ ನಾನು ಮೊಸರು ಹಾಕ್ಕೊಂಡಿದ್ದೀನಿ. ಮೊಸರು ಹಾಕ್ಕೊಂಡು ನಾವು ನೈಸಾಗಿ ರುಬ್ಕೋಬಾರ್ದು, ತರಿ ತರಿಯಾಗಿ ಅವಲಕ್ಕಿ ಸುಮ್ಮನೆ ಅರ್ಧಂಬರ್ಧ ಹಾಕಬೇಕು, ಆ ಥರ ನಾವು ರುಬ್ಕೋಬೇಕಾಗುತ್ತೆ. ರುಬ್ಕೊಂಡು ನಾನೊಂದು ಬೌಲಿಗೆ ತೊಗೊಂಡಿದ್ದೀನಿ. ಬೌಲಿಗೆ ತೊಗೊಂಡಿದ್ದಾದಮೇಲೆ ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಸಣ್ಣಕ್ಕೆ. ನಾವು ವಡೆಗೆ ಏನೇನು ಹಾಕ್ತೀವೋ ಅದನ್ನೇ ಹಾಕೋದು. ನಾನು ಸ ಒಂದು ಅರ್ಧ ಇಡೀ ಕೊತ್ತಂಬರಿ ಹಾಕಿದ್ದೀನಿ, ಒಂದು ಅರ್ಧ ಇಡೀ ಸಬ್ಬಕ್ಕಿ ಸೊಪ್ಪು ಹಾಕಿದ್ದೀನಿ, ಸಬ್ಸಿಗೆ ಸೊಪ್ಪು ಹಾಕಿದ್ದೀನಿ. ಸಬ್ಸಿಗೆ ಸೊಪ್ಪು ಹಾಕಿದ್ಮೇಲೆ ಒಂದು ಹತ್ತು ಹಸಿಮೆಣ್ಸಿನ್ಕಾಯಿನ ಖಾರ ಇರಲಿ ಅಂತ ಹೇಳ್ಬಿಟ್ಟು ಹಾಕಿದ್ದೀನಿ. ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಕರ್ಬೇವಿನ ಸೊಪ್ಪು ಹಾಕಿದ್ಮೇಲೆ ನಾನಿವಾಗ ಒಂದು ಕಪ್ಪಷ್ಟು ನಾನು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಮೈದಾ ಹಿಟ್ಟು ಹಾಕ್ಬಿಟ್ಟು ಒಂದು ಕಾಲು ಕಪ್ಪಿನಷ್ಟು ನಾನು ಅಕ್ಕಿ ಹಿಟ್ಟನ್ನು ಕೂಡ ಹಾಕಿದ್ದೀನಿ ಸೇರಿಸಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಚಿಟಿಕೆಯಷ್ಟು ನಾನು ಸೋಡಾ ಹಾಕ್ಕೊಂಡಿದ್ದೀನಿ. ಸೋಡಾ ಜಾಸ್ತಿ ಹಾಕಬೇಡಿ, ಎಣ್ಣೆ ಕುಡಿದು ಬಿಡುತ್ತೆ. ಇದು ಒಂದು ಟೀ ಸ್ಪೂನಷ್ಟು ನಾನು ಜೀರಿಗೆ ಪುಡಿ ಹಾಕ್ಕೊಂಡಿದ್ದೀನಿ. ಜೀರಿಗೆನ ಅರ್ಧಂಬರ್ಧ ಕೂಡ ನಾವು ಜಜ್ಜಿಬಿಟ್ಟು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಬಾಯಿಗೆ ಸಿಗುತ್ತೆ. ನೋಡಿ ಇವಾಗ ನಾವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ನಮಗೆ ನೀರು ಎಷ್ಟು ಬೇಕು ಅಂತ ನಮಗೆ ಅಳತೆ ಗೊತ್ತಾಗ್ಬಿಡುತ್ತೆ. ನೋಡಿ ಇವಾಗ ನಾವು ಇಷ್ಟು ಮ ಈ ಮಟ್ಟಕ್ಕೆ ಬಂದಿದೆ, ನಾವು ಚಪಾತಿ ಹಿಟ್ಟಿನ ಅಳತೆಗೆ ಬಂದಿದೆ. ಇದು ವಡೆ ಹಾಕ್ಬೋದು, ಇದೇ ಹಿಟ್ಟಿನಲ್ಲಿ ನಾವು ವಡೆ ಹಾಕ್ಬೋದು. ಈ ಹಂತಕ್ಕಿದ್ರೆ ನೀರು ಹಾಕದೆ ಕಲಸಿ ಹಾಕ್ಬೋದಂದ್ರೆ ವಡೆ ಹಾಕ್ಬೋದಾಗುತ್ತೆ. ನಾವು ಬೋಂಡ ಹಾಕೋದ್ರಿಂದ ಸ್ವಲ್ಪ ನೀರಾಗಿ ನಾವು ಬೋಂಡ ಹಿಟ್ಟಿನ ಅದಕ್ಕೆ ನಾವು ಕಲಿಸ್ಕೋಬೇಕಾಗುತ್ತೆ. ನೋಡಿ ಈ ಥರ ಇರಬೇಕಾಗುತ್ತೆ. ನಾವು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಬೋಂಡ ಹಾಕೋದಕ್ಕೆ ಬೋಂಡ ಹಿಟ್ಟಿನ ಅದಕ್ಕೆ ಕರೆಕ್ಟಾಗಿದೆ. ನೋಡಿ ಈ ಅಳತೆಗೆ ನಾವು ಈ ಇದಕ್ಕೆ ನಾವು ಅದಕ್ಕೆ ನಾವು ಕಲಿಸ್ಕೋಬೇಕಾಗುತ್ತೆ. ಎಣ್ಣೆ ಕಾದಿದೆ ನೋಡಿ, ಚಿಕ್ಕ ಚಿಕ್ಕದಾಗಿ ನಾನು ಬೋಂಡನ ಹಾಕ್ಕೊಂಡಿದ್ದೀನಿ. ಮೀಡಿಯಮ್ ಉರಿನಲ್ಲಿ ಕಾದಿರಬೇಕು, ತುಂಬ ಕಾದಿದ್ರೆ ಎಣ್ಣೆ ಬೋಂಡ ಕಲರ್ ಬಂದುಬಿಡುತ್ತೆ, ಒಳಗಡೆ ಬೇಯೋದಿಲ್ಲ, ಮೇಲೆ ಮಾತ್ರ ಬೆಂದಿರೋ ಥರ ಕಾಣಿಸುತ್ತೆ. ನೋಡಿ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ನಾವು ಮೀಡಿಯಮಲ್ಲಿ ಎಣ್ಣೆ ಕಾಯಿಸ್ಕೊಂಡು ಹಾಕ್ಕೋಬೇಕಾಗುತ್ತೆ. ಬೋಂಡ ಒಂದು ಅರ್ಧ ಬೆಂದಾದಮೇಲೆ ನಾವು ತಿರುಗಿಸ್ಕೋಬೇಕಾಗುತ್ತೆ. ನಾವು ಹಾಕಿದ ತಕ್ಷಣ ತಿರುಗಿಸ್ಕೊಬಿಡ್ಬಾರ್ದು, ಎಲ್ಲ ಒಡ್ಕೊಂಬಿಡುತ್ತೆ. ನೋಡಿ ತಿರುಗಿಸ್ಕೊಂಡಿದ್ದಾದ್ಮೇಲೆ ನೋಡಿ ಒಂದಕ್ಕೊಂದು ಅಂಟ್ಕೊಂಡು ಇರುತ್ತೆ. ನೋಡಿ ಯಾವ ಥರ ಬಂದ್ಬಿಡುತ್ತೆ ಅಂತೇಳಿ ನಾವು ಈ ಥರ ತಿರುಗಿಸ್ಕೋಬೇಕಾಗುತ್ತೆ. ತಿರುಗಿಸ್ಕೊಂಡಿದ್ದಾದಮೇಲೆ ನೋಡಿ ಇವಾಗ ಚೆನ್ನಾಗಿ ನಾವು ಆ ಕಡೆ ಈ ಕಡೆ ಒಂದು ಐದು ಹತ್ತು ನಿಮಿಷ ನಾವು ತಿರುಗಿಸ್ಕೋಬೇಕಾಗುತ್ತೆ. ಮೀಡಿಯಮ್ ಉರಿನಲ್ಲಿರೋದ್ರಿಂದ ನಿಧಾನಕ್ಕೆ ನಮಗೆ ಬೇಯಬೇಕಾಗುತ್ತೆ. ಸೋಡಾ ಕಮ್ಮಿ ಇದ್ದಾಗ ನಮ್ಗೆ ಈ ಥರ ಇರುತ್ತೆ. ಸೋಡಾ ಜಾಸ್ತಿ ಹಾಕ್ಬಿಟ್ವಿ ಅಂದರೆ ನಮಗೆ ಬೋಂಡ ಪೂರ್ತಿ ಎಣ್ಣೆ ಎಣ್ಣೆ ಹಾಕ್ಬಿಡುತ್ತೆ. ಇವಾಗ ನೋಡಿ, ಒಂದು ಸ್ವಲ್ಪನೂ ಎಣ್ಣೆ ಕುಡ್ದಿರಲ್ಲ, ಹಾಗಾಗಿ ಬೋಂಡ ಚೆನ್ನಾಗಿ ಬರುತ್ತೆ, ತಿನ್ನೋದಕ್ಕೂ ರುಚಿಯಾಗಿರುತ್ತೆ. ಮತ್ತು ಆರೋಗ್ಯಕ್ಕೆ ಕಡಲೆ ಹಿಟ್ಟು ನಮಗೆ ಜೀರ್ಣ ಆಗೋದಿಲ್ಲ, ಮತ್ತು ಮಂದ ಆಗುತ್ತೆ, ಹಂಗಾಗುತ್ತೆ ಹಿಂಗಾಗುತ್ತೆ ಅನ್ನೋದಕ್ಕೆ ಬದಲು ನಮ್ಗೆ ಅವಲಕ್ಕಿ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಆಗೋದಿಲ್ಲ. ನೋಡಿ, ಬೋಂಡ ರೆಡಿಯಾಗಿದೆ. ಬೋಂಡ ರೆಡಿಯಾಗಿದೆ. ಮತ್ತು ನಾವಿವಾಗ ಬೇರೆ ಬೋಂಡಗಳನ್ನ ಕೂಡ ನಾನು ಇದೇ ಥರ ಮಿಕ್ಕಿರೋ ಹಸಿಟ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಬೋಂಡ ರೆಡಿಯಾಗಿದೆ. ನೀವು ಮನೇಲಿ ಮಾಡಿ ನೋಡಿ ಹೇಗೆ ಅನ್ನಿಸ್ತು ಅಂತ ನಮಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ವೀಡಿಯೋನ ಕೊನೆ ತನಕ ನೋಡಿ. ಯಾರದೇ ವೀಡಿಯೋ, ನಮ್ಮ ವೀಡಿಯೋ ಅಂತಲ್ಲ, ಯಾರದೇ ವೀಡಿಯೋ ನೋಡಿದ್ರು ಕೊನೆ ತನಕ ನೋಡಿ, ವೀಡಿಯೋ ಮೇಲೆ ಕಮೆಂಟ್ ಮಾಡಿ. ನೀವು ಹಾಕೋ ಕಮೆಂಟು ಮತ್ತು ಲೈಕ್ಸು ನಮ್ಮ ವೀಡಿಯೋ ಮುಂದೆ ಸಾಗೋದಕ್ಕೆ, ನಮ್ಮ ವೀಡಿಯೋ ಚಾನಲ್ಲು ಎತ್ತರಕ್ಕೆ ಬೆಳೆಯೋದಕ್ಕೆ ಸಹಾಯ ಆಗುತ್ತೆ. ನಿಮ್ಮ ಸಹಾಯ ನಮಗಿರಲಿ, ನಿಮ್ಮ ಪ್ರೋತ್ಸಾಹ ನಿಮ್ಮ ಸಹಾಯದಿಂದ ನಾವು ಚಾನಲ್ನ ಬೆಳೆಸ್ತೀವಿ. ನಮಗೆ ಸಬ್ಸ್ಕ್ರೈಬ್ ಮಾಡೋದು ಮರೀಬೇಡಿ, ಬೆಲ್ ಮಾಡಿ ಬೆಲ್ ಬಟನ್ ಒತ್ತಿ. ನಮ್ಮ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು ವೀಕ್ಷಕರೇ. ನಮಸ್ಕಾರ.